ಮದುವೆ ಆಗಿಲ್ವಾ?
ಮದುವೆ ಆಗಿತ್ತು, ಅವ್ನ ಗಂಡ ಬಿಟ್ಬಿಟ್ಟಿದ್ದ.
ಹಾಂ.
ನಾನೀಗ ನಮ್ಮ ನಮ್ಮ ಮನೆ ನಮ್ಮ ತಮ್ಮಂದರು ಅವರೆಲ್ಲ ಅವ್ರು ಯಾರು ನೋಡ್ಕೊಂತಾರಣ್ಣ ಹೇಳ್ರಿ? ಊಟ ಹಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದಕ್ಕೆ ಮನೆ ಕೆಲಸ ಮಾಡ್ಕೊಂಡು ಜೀವ ಮನೆ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಿದ್ದೀನಿ.
ನೀವೇನು ಕೆಲಸ ಮಾಡ್ತಾ? ಹಾಂ,
ಹಲೋ
ಹೇಳಿಮ್ಮ.
ಅಣ್ಣ, ನಮ್ಮ ನಮಗೆ ಯಾರೂ ಇಲ್ಲ ಅಣ್ಣ.
ಓಕೆ.
ನಾನು ಒಂದು ಐವತ್ತು ಸಾವಿರ ರೂಪಾಯಿ ನಾನು ಸತ್ತೋದಾಗ ಇಟ್ಕೊಂಡಿದ್ದೀನಿ ಆ ದುಡ್ಡು. ಕೇಳ್ತಾ ಇದ್ದ ಅಣ್ಣ?
ಅಮ್ಮ ಹೇಳಿಮ್ಮ.
ಹಲೋ, ಐವತ್ತು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀನಿ ಅಣ್ಣ ನಾನು. ನಾನು ಆಶ್ರಮಕ್ಕೆ, ನಿಮ್ಮ ಆಶ್ರಮಕ್ಕೆ ಸೇರ್ಕೊಬೇಕು ಅಂತ ಇದ್ದೀನಿ.
ಅಲ್ಲಲ್ಲೇ ಈಗ ಮಕ್ಕಳು?
ಮಕ್ಕಳು ಇಲ್ಲ ಅಣ್ಣ.
ಓಕೆ, ಮದುವೆ ಆಗಿಲ್ವಾ?
ಮದುವೆ ಆಗಿತ್ತು, ಅವ್ನ ಗಂಡ ಬಿಟ್ಬಿಟ್ಟಿದ್ದ.
ಹಾಂ.
ನಾನೀಗ ನಮ್ಮ ನಮ್ಮ ಮನೆ ನಮ್ಮ ತಮ್ಮಂದರು ಅವರೆಲ್ಲ ಅವ್ರು ಯಾರು ನೋಡ್ಕೊಂತಾರಣ್ಣ ಹೇಳ್ರಿ? ಊಟ ಹಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದಕ್ಕೆ ಮನೆ ಕೆಲಸ ಮಾಡ್ಕೊಂಡು ಜೀವ ಮನೆ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಿದ್ದೀನಿ.
ನೀವೇನು ಕೆಲಸ ಮಾಡ್ತಾ? ಹಾಂ,
ನಾನು ಐವತ್ತು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀನಿ. ನಾನು ಸತ್ತಾಗ ಯಾರು ಏನು ಹಾಕೋದು ಬೇಡ ಅಂತ.
ಗ್ರೇಟ್. ಹಾಂ, ಈಗ ಏನಾಗಬೇಕಮ್ಮ ನನ್ನಿಂದ?
ಅದಕ್ಕೆ ಆಶ್ರಮ ಅದಕ್ಕೆ ಆಶ್ರಮಕ್ಕೆ ಬಂದು ಬರ್ತೀನಣ್ಣ.
ಆಯ್ತು, ಬನ್ನಿಮ್ಮ. ಅಳ್ತಾರದು ಯಾಕಮ್ಮ? ಯಾಕಮ್ಮ ಅಳ್ತಾರದು?
ಅದೇ ಅಣ್ಣ, ಎಲ್ಲ ನನ್ನ ತಮ್ಮಂದ್ರು ಇದ್ಕೊಂಡು ಅವ್ರು ಯಾರು ನಮ್ಮನ್ನು ನೋಡಲ್ಲ, ಮಾತಾಡ್ಸಲ್ಲ. ಅವ್ರ ಮನೆಗೆ ನಾವು ಹೋಗೋದು ಇಲ್ಲ. ಯಾಕೆಂದರೆ ನಮ್ಮಮ್ಮ ಇತ್ತು, ನಮ್ಮಮ್ಮಂಗೆ ಹೊಡಿಯೋರು ಅಂದ್ರೆ ಹೆಂಗೆ ಹೊಡಿಯೋರಣ್ಣ. ನನಗೆ ಆ ಥರ ಮಾಡ್ಬಿಡ್ತಾರೆ ಅಂತ ಭಯ ನನಗೆ. ನಮ್ಮಮ್ಮ ಸತ್ತೋಯ್ತು, ಅದಕ್ಕೆ ನಾನು ಅವ್ರ ಮನೆ ಬಾಗಿಲಿಗೂ ಹೋಗಲ್ಲ ಅಣ್ಣ.
ಆಯ್ತು
ನಾನು ಅನಾಥಾಶ್ರಮದಲ್ಲಿ ಇರ್ತೀನಿ ಬಿಟ್ರೆ ನಂಗೆ ಬೇಡ ಅಣ್ಣ, ಯಾರನ್ನು ಸಂಬಂಧಿಕರೇ ಬೇಡ ಅಣ್ಣ.
ಆಯ್ತು, ಬನ್ನಿಮ್ಮ ಬನ್ನಿಮ್ಮ ಬನ್ನಿಮ್ಮ, ಯಾವತ್ತು ಬೇಕಾದ್ರೂ ಬನ್ನಿ. ಹಾಂ, okay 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 okay.
ಹ್ಞೂ ಸರಿ ಅಣ್ಣ, ಬರ್ತೀನಿ.